ಸೊ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Traveler Manju. ಮತ್ತೊಮ್ಮೆ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ಸೊ ಈಗ ನಮ್ಮ ಜೊತೆ ಇರೋದು ಹರೀಶ್ ಬ್ರದರ್ ಆ್ಯಂಡ್ ನಮ್ಮ Rock star Sachu and Vijay and Vinay ಇಬ್ಬರು ಒಂದೇ.
Rock star Sachu.
ಸೊ ನೋಡೋಕೇನು ಡಿಫ್ರೆನ್ಸ್ ಇಲ್ಲ. ಆ್ಯಂಡ್ ಇಲ್ಲಿ ನಮ್ಮ ಸಚಿನ್ ಬ್ಲಾಗರ್ ಅದಾರ, ಕನ್ನಡ ಬ್ಲಾಗರ್, ಆ್ಯಂಡ್ ಸಾಹಿಲ್ ಅವರು and
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you, thank you ಚಿನ್ನ. Thank you, thank you.
So ಇಲ್ಲಿ ಬರ್ತಾ ನೋಡ್ಬೋದು ಒಂದು ಇರ್ಫಾನ್ ಅಣ್ಣ ಆ್ಯಂಡ್ ನಯೀಮ್ ಬಾಬಾ ಬಾಯ್ ಆ್ಯಂಡ್ ಮನೋಜ್ ಅಣ್ಣ ಆ್ಯಂಡ್ ನಮ್ದು ಮಹೇಶ್ ಬ್ರೋ ಕುಷ್ಟಗಿಯಿಂದ.
ಕುಷ್ಟಗಿ.
ಆ್ಯಂಡ್ ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಒಂದು ಪರ್ಸನ್ ಬರಾತಿರ್ಬೋದು, ಬಟ್ ನಿಮ್ಗೆ ಫೋಕಸ್ ಆಗಲ್ಲ, ನಾನು ಹೋಗ್ಬಿಡ್ತೀನಿ. ಏ, ಈ ಕಡೆ ಬರ್ರಿ. ನಮ್ಮ ಯಾರ, ಏ ಸಾರಿ, ಮುತ್ತವ್ರು ಇವರು, ನಮ್ಮ ಮುತ್ತವ್ರು.
ಸೊ ಮುಂಡ್ಗೋಡಿಗೆ ಬಂದ್ವಿ. ಮುಂಡ್ಗೋಡ್ನಾಗ ಇರುವಂಥ ಕ್ಯಾಂಪ್ನ ಎಲ್ಲ ನೋಡಿದ್ವಿ, ಒಂದಿಷ್ಟು ಫೋಟೋ ಶೂಟ್ ಮಾಡ್ಕೊಂಡಿವಿ. ಸೊ ಎಲ್ಲರೂ ಕುಂತು ಅಲ್ಲಿ ಒಂದು ಸ್ವಲ್ಪ ಮಾತುಕತೆ ಮುಗಿಸ್ಕೊಂಡು ನೆಕ್ಸ್ಟ್ ಎಲ್ಲರೂ ಡಿಸ್ಪ್ಯಾಚ್ ಆಗ್ಬೇಕಂತ ಹೋಗತ್ತಿದ್ವಿ. ಸೊ ಆ ಟೈಮ್ನಾಗ ಆಗಿದ್ದ ಘಟನೆ ಏನಪ್ಪ ಅಂದ್ರೆ,
ಸ್ಪ್ಲೆಂಡರ್ ಬೈಕ್ ಚೈನ್ ಕಟ್ ಆಗೋತೆ. ಸೊ ಎಲ್ಲರೂ ಸೇರಿ ಅದನ್ನು ರೆಡಿ ಮಾಡೋಕೆ ಟ್ರೈ ಮಾಡಿದ್ದೀವಿ. ಸೊ ಅದು ಚೈನ್ ಆಲ್ರೆಡಿ ಕಟ್ಟಾಗಿದ್ದ ಕಾರಣ ನಮ್ಮ ಕೈಲಿ ಏನು ಮಾಡೋಕ್ಕೆಲ್ಲ, ಪಿನ್ ಹಾರಿತ್ತು. ಸೊ ಅದಕ್ಕೆ ಅದನ್ನು ಚೈನ್ ಪಾಕೆಟ್ ಬಿಚ್ಚಿ ಟೋಲ್ ಮಾಡ್ಕೊಂಡು ಒಂದು
ಗ್ಯಾರೇಜ್ಗೆ ಹೋಗಿ ಅದನ್ನ ಅಲ್ಲಿ ರೆಡಿ ಮಾಡಿಸ್ಕೊಂಡು, ಸೊ ಭಾಳ ಹೊಟ್ಟೆ ಹಸ್ತೈತೆ. ಸೊ ಊಟಕ್ಕೆ ಅಲ್ಲಿ ಇಲ್ಲಿ ನೋಡತ್ತಿದ್ವಿ. ಸೊ ನಮ್ಮ ಸಚಿನ್ ಕಲ್ಗಡ್ಗೆ ಅವರ ಒಂದು ಬೆಸ್ಟ್ ಕೆಫೆ ಐತೆ ಅಂತ ಹೇಳಿದ್ರೆ, ಸೊ ನಾವು ಈಗ ಅಲ್ಲಿಗೆ ಹೊಂಟೀವಿ, ಬರ್ರಿ ಹೋಗೋಣ.
Hi guys, the Loss of Cafe ಬಂದೀವಿ. ಸೊ ನೋಡ್ರಿ. ಸೊ ಗೆಟ್ ಟುಗೆದರ್ ಆತು, ಟೈಮ್ ಪಾಸ್ ಆತು, ಎಲ್ಲ ಆತು. ಹೊಟ್ಟೆ ಭಾಳ ಹಸ್ತೈತಿ. ಸೊ ಅದಕ್ಕೆ ಊಟಕ್ಕೆ ಬಂದೀವಿ. ಊಟ ಏನಂತ ಅನ್ನತ್ರಿನ? ಏನಿಲ್ಲ, ಪಿಜ್ಜಾ. ಸೆಕೆಂಡ್ ಫ್ಲೋರ್ ಅಂದ್ರೆ ನೋಡಪ್ಪ ಒಟ್ಟು.
ಕೆಫೆ ಒಳಗೆ ಕುಂತ ಆರ್ಡರ್ ಮಾಡಿದ್ವಿ ಪಿಜ್ಜಾ ಮತ್ತು ಒಂದು ಬ್ಲೂ ಮೊಜಿಟೋ, ಒಂದು ಮ್ಯಾಂಗೋ ಮೊಜಿಟೋ ಆ್ಯಂಡ್ ಒಂದು ಸ್ಟ್ರಾಬೆರಿ ಮೊಜಿಟೋ ಆರ್ಡರ್ ಮಾಡಿ. ಸೊ ಎಲ್ಲರೂ ಎಂಜಾಯ್ ಮಾಡಿದ್ವಿ. ಸಚಿನ್ ಆ್ಯಂಡ್ ನಾನು, ವಿನಯ್, ವಿಜಯ್, ಮನೋಜ್, ಇನ್ನು ಭಾಳ ಜನ ಇದ್ದರು. ಸೊ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿ, ಸೊ ನಾವು ಮತ್ತೆ ರಿಟರ್ನ್ ಹುಬ್ಳಿಗೆ ಡಿಸ್ಪ್ಯಾಚ್ ಆದ್ವಿ.